Lions Club Ashok Nagar charitable trust ವತಿಯಿಂದ ಜಿಲ್ಲಾ ಗವರ್ನರ್ ಅವರ ಅಧಿಕೃತ ಭೇಟಿ ಹಿನ್ನೆಲೆಯಲ್ಲಿ ಸಮಾಜ ಸೇವಕ ಮುಳುಗು ತಜ್ಞ ಈಶ್ವರ್ ಮಲ್ಪೆಯವರನ್ನ ಅಭಿನಂದಿಸಿ ಗೌರವಿಸಲಾಗುವುದು. ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಈ ವಿಚಾರವನ್ನ ತಿಳಿಸಿದಂತಹ ಲಯನ್ಸ್ ಕ್ಲಬ್ ಅಶೋಕ್ ನಗರ ಚಾರಿಟೇಬಲ್ ಟ್ರಸ್ಟ್ನ chairman lion doctor Naveen Shetty K ಅವರು ಜನವರಿ 26ರಂದು ಅಶೋಕ್ ನಗರದ ಲಯನ್ಸ್ ಅಶೋಕ ಸೇವಾ ಭವನದಲ್ಲಿ ಈ ಕಾರ್ಯಕ್ರಮವು ಜರುಗಲಿದೆ. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಹಾಗೂ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಅವರಿಗೆ 25,000 ಗೌರವಧನದೊಂದಿಗೆ ನಗದು ಪುರಸ್ಕಾರವನ್ನು ಸಹ ನೀಡಿ ಸನ್ಮಾನಿಸಲಾಗುವುದು ಎಂದು ತಿಳಿಸಿದರು. ಅಲ್ಲದೆ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಇಂತಹ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷವೂ ಕೂಡ ನಡೆಸಲಾಗುವುದು ಎಂದು ತಿಳಿಸಿ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ಸುದ್ದಿಗಾರರಿಗೆ ನೀಡಿದರು.
ಬರುವ 26ನೇ ತಾರೀಕು ರಿಪಬ್ಲಿಕ್ ಡೇ ದಿವಸ ಲಯನ್ಸ್ ಕ್ಲಬ್ ಅಶೋಕ್ ನಗರ ಹಾಗೂ Lions Club Ashok Nagar charitable trust ಇದರ ವತಿಯಿಂದ ಸೇವಾ ಕಾರ್ಯಕ್ರಮದ ಅಂಗವಾಗಿ ಶ್ರೀಯುತ ಈಶ್ವರ್ ಮಲ್ಪೆ ಎನ್ನುವಂತಹ ಒಬ್ಬ ಗಣ್ಯ ವ್ಯಕ್ತಿ, ಸಮಾಜ ಸೇವಕ, ಇವರನ್ನು ಸಮಾಜದ ಎಲ್ಲ ಜನಗಳ ಮುಂದೆ ಗೌರವಿಸಿ ಸುಮಾರು 25,000 ರೂಪಾಯಿಯ ಒಂದು ಧನ ಸಹಾಯವನ್ನು ಕೂಡ ಅವರಿಗೆ ಗೌರವದ ಮುಖಾಂತರ ನೀಡುವಂತ ನಿರ್ಧಾರವನ್ನು ನಾವು ಮಾಡಿದ್ದೇವೆ. ಈ ಹಂತದಲ್ಲಿ ಬರುವ ಜನವರಿ 26ರಂದು ನಮ್ಮೆಲ್ಲ ಸೇವಾ ಚಟುವಟಿಕೆಗಳ ಅನಾವರಣಗೊಳಿಸುವಂತಹ ಒಂದು ದೊಡ್ಡ ಕಾರ್ಯಕ್ರಮ, ಸುಮಾರು 200ರಿಂದ 300 ಜನ ಸೇರುವಂತಹ ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ರಾಜ್ಯಪಾಲರಾದಂತಹ ಲಯನ್ ಅರವಿಂದ್ ಶೆಣೈ ಅವರು ಆಗಮಿಸಲಿಕ್ಕಿದ್ದಾರೆ. ಅವರ ಒಂದು ವಿಶೇಷ ಅಧಿಕೃತ ಭೇಟಿಯ ದಿನದಂದು ಈ ವರ್ಷದಿಂದ ನಾವೊಂದು ನಿರ್ಧಾರವನ್ನು ಮಾಡಿದ್ದೇವೆ. ಪ್ರತಿ ವರ್ಷ ಇನ್ನು ಮುಂದೆ ಸಮಾಜದಲ್ಲಿ ಅತ್ಯಂತ ಹೆಚ್ಚು ಸೇವೆ ನೀಡ್ತಾ ಇರುವಂತಹ ಮತ್ತು ಅಂತಹ ಒಬ್ಬ ಮಹನೀಯರನ್ನು ನಾವು ಕರೆದು ನಮ್ಮ ಲಯನ್ಸ್ ಕ್ಲಬ್ ಅಶೋಕ್ ನಗರ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಅಶೋಕ ರತ್ನ ಎಂಬ ಬಿರುದನ್ನು ನೀಡಿ ಅವರಿಗೆ ನಮ್ಮ ಸಂಸ್ಥೆಯಿಂದ ಎಷ್ಟು ಸಾಧ್ಯವೋ ಅಷ್ಟು ಗರಿಷ್ಠ ಧನ ಸಹಾಯವನ್ನು ಹಂತ ಹಂತವಾಗಿ ಹೆಚ್ಚಿನ ಧನ ಸಹಾಯವನ್ನು ನೀಡುವಂತ ನಿರ್ಧಾರವನ್ನು ನಾವು ಮಾಡಿದ್ದೇವೆ.
ಅದೇ ರೀತಿ ಲಯನ್ಸ್ ಕ್ಲಬ್ ಅಶೋಕ್ ನಗರ್ ಚಾರಿಟೇಬಲ್ ಟ್ರಸ್ಟ್ನ ಕೋಶಾಧಿಕಾರಿಯೂ ಹಾಗೂ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದಂತಹ ಲಯನ್ ಪ್ರಶಾಂತ್ ಬಿ ಶೆಟ್ಟಿಯವರು ಮಾತನಾಡಿ, Lions Club Ashok Nagar charitable trust ಮುಂದಿನ ವರ್ಷಗಳಿಂದಲೂ ಕೂಡ ಪ್ರತಿ ವರ್ಷ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಅರ್ಹ ವ್ಯಕ್ತಿಗಳನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡುವ ಮೂಲಕ ಸೇವಾ ಮನೋಭಾವವನ್ನು ಉತ್ತೇಜಿಸುವ ಸಂಕಲ್ಪವನ್ನು ಹೊಂದಿದೆ ಎಂದು ತಿಳಿಸಿದರು.
ಸಮಾಜ ಸೇವೆಯನ್ನ ಸಲ್ಲಿಸಿದವರು, ನಿಸ್ವಾರ್ಥವಾಗಿ ಯಾರು ಸಮಾಜ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಇವಾಗ ಸಮಾಜದಲ್ಲಿ, ಅಂಥವರನ್ನ ಗುರುತಿಸಿ ನೀಡುವಂತಹದ್ದು. ಬೇರೆ ಯಾವ ಯಾವ ಕ್ಷೇತ್ರದಲ್ಲ, ಸಮಾಜ ಸೇವೆಯಲ್ಲಿ ವಿಶೇಷವಾಗಿ ಸೇವೆಯನ್ನ ಸಲ್ಲಿಸುವವರನ್ನ ಗುರುತಿಸಿ ಅವರಿಗೆ ನಮ್ಮ ಟ್ರಸ್ಟ್ ಇಂದ ಸಾಧ್ಯವಾದಷ್ಟು ಒಂದು ಧನ ಸಹಾಯವನ್ನ ಮಾಡಿ ಅವರ ಜೀವನಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಅಂತವರನ್ನ ಗುರುತಿಸಿ ನಾವು ಕೊಡುವ ಒಂದು ಇಚ್ಛೆಯನ್ನ ವ್ಯಕ್ತಪಡಿಸಿದ್ದೇವೆ. ಯಾಕೆಂದ್ರೆ ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆ ಏನಿದೆ ನಿಮ್ಗೆಲ್ಲ ಗೊತ್ತಿದೆ, ನಾವು ಸೇವೆಗೆ ಮಹತ್ವ ನೀಡುವವರು. ಇದು ಕೂಡ ಸೇವೆಯ ನಿಟ್ಟಿನಲ್ಲಿ ಈ ಒಂದು ಕಾರ್ಯವನ್ನ ಲಯನ್ಸ್ ಕ್ಲಬ್ ಅಶೋಕ್ ನಗರ ಚಾರಿಟೇಬಲ್ ಟ್ರಸ್ಟ್ ನ ವತಿಯಿಂದ ಪ್ರತಿ ವರ್ಷ ಇನ್ನು ಒಬ್ರೊಬ್ಬರನ್ನ ಗುರುತಿಸಿ ಲಯನ್ಸ್ ಅಶೋಕ ಸೇವಾರತ್ನ ಪ್ರಶಸ್ತಿಯಿಂದ ಕೊಡ್ಲಿಕ್ಕೆ ನಿರ್ಧಾರ ಮಾಡಿದ್ದೇವೆ.
ಪ್ರಾಂತೀಯ ಅಧ್ಯಕ್ಷ ಲಯನ್ ಚರಣ್ ಆಳ್ವಾಸ್, ಕಾರ್ಯದರ್ಶಿ ಲಯನ್ ವಸಂತ ಶೆಟ್ಟಿ ಬಿ, ಟ್ರಸ್ಟ್ನ ಜೊತೆ ಕಾರ್ಯದರ್ಶಿ ಸ್ಥಾಪಕ ಸದಸ್ಯ ನಾರಾಯಣ್, ವಲಯಾಧ್ಯಕ್ಷ ನರೇಶ್ ಶೆಟ್ಟಿ, ಅಶೋಕ್ ನಗರ ಕ್ಲಬ್ನ ಕೋಶಾಧಿಕಾರಿ ನಿಖಿಲ್ ಶೆಟ್ಟಿ ಮೊದಲಾದವರು ಈ ಸಂದರ್ಭ ಜೊತೆಗಿದ್ದರು.